ಸ್ಪಂದನ ಸೇವಾ ಟ್ರಸ್ಟ್ ಹಡಿನಬಾಳ, ರಕ್ಕಸ್ ವೈರ್ಲೆಸ್ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹೊನ್ನಾವರ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ದಿಶಾ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ವಿತರಣಾ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಚಾಲನೆ ನೀಡಿದರು. ನಂತರ ಮಾತನಾಡಿ, ವಿಶೇಷ ಚೇತನರನ್ನು ಸಂಭಾಳಿಸುವುದು ಕಷ್ಟವಾಗಲಿದೆ. ಪಾಲಕರು ಇಂಥ ಮಕ್ಕಳಿಗೆ ಆರೈಕೆ ಮಾಡಿ ಪ್ರೋತ್ಸಾಹ ನೀಡಿದ್ದೇ ಆದರೆ ಸಾಧನೆ ಮಾಡಲು ಸಾಧ್ಯ ಎನ್ನುವುದಕ್ಕೆ ನಮ್ಮ ತಾಲೂಕಿನ ಸಮರ್ಥ ರಾವ್ ಎನ್ನುವವರು ಸಾಕ್ಷಿಯಾಗಿದ್ದಾರೆ. ಚೆಸ್ ಕ್ರೀಡೆಯಲ್ಲಿ ಈತನು ರಾಜ್ಯ, ರಾಷ್ಟ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಸಾಧನೆ ಮಾಡುವ ಮೂಲಕ ಕೀರ್ತಿ ತಂದಿದ್ದಾನೆ. ಕಠಿಣ ಪರಿಶ್ರಮ ವಿಶೇಷ ಚೇತನರು ಸಾಧನೆ ಮಾಡಬಹುದು ಎನ್ನುವುದಕ್ಕೆ ಸಾಕ್ಷಿಯಾಗಿದ್ದಾನೆ. ಸಮಾಜವು ಕೂಡ ಇಂತಹ ಮಕ್ಕಳಿಗೆ ಅಯ್ಯೋ ಪಾಪ ಎನ್ನುವುದಕ್ಕಿಂತ ಪ್ರೀತಿಸಿ, ಸಹಕಾರ ನೀಡಿ ಧೈರ್ಯ ತುಂಬುವ ಕೆಲಸ ಮಾಡಬೇಕಿದೆ ಎಂದರು.
ತಂದೆ ತಾಯಿಗಳಿಗೆ ದೊಡ್ಡ ಸವಾಲು. ಉಳಿದ ಮಕ್ಕಳಲ್ಲದಂತಹ ಮಕ್ಕಳು ಹುಟ್ಟಿದಾಗ ತುಂಬಾ ಕಷ್ಟ ಆಗ್ತದೆ. ಧೈರ್ಯ ಬಿಡದೆ ಅವರನ್ನ ಬೆಳೆಸ್ತಾ ಇದ್ದಾರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಿಗಳು. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸೋದಕ್ಕೆ ಬಯಸ್ತೇನೆ. ಹೀಗೆ ಯಾವುದೇ ಕಾರಣಕ್ಕೂ ವಿಶೇಷ ಚೇತನರು ಅಂತ ಅವರಿಗೆ ಬೇರೆ ಯಾವ ಯಾವ ಹೆಸರಲ್ಲಿ ಕರೀತಾರೆ. ಆದರೆ ಪ್ರಧಾನಮಂತ್ರಿ ಮೋದಿಯವರು ಹೆಸರು ಕೊಟ್ಟಿದ್ದಾರೆ, ದೇವ ಮಕ್ಕಳು, ದೇವರ ಮಕ್ಕಳು ಅಂತ. ಹಾಗೆ ಹಠ ಹಿಡಿದು ಮಕ್ಕಳ ಮೇಲೆ ಪ್ರೀತಿಯಿಂದ ತಾಳ್ಮೆಗಳು ಬೆಳೆಸಿದ್ರೆ ಎಂಥ ಮಕ್ಕಳು ದೊಡ್ಡ ಸಾಧನೆ ಮಾಡಬಹುದು. ಹೊನ್ನಾವರದ ಸಮರ್ಥ ರಾವ್ ಅನ್ನುವ ಬಾಲಕ ಮುಕ್ಕಾಲು ಪಾಲು ದೇಹ ಕೆಲಸ ಮಾಡೋದಿಲ್ಲ. ಆತ ಚೆಸ್ ಆಟದಲ್ಲಿ ಪರಿಣಿತಿಯಾಗಿ ರಾಜ್ಯ ಮಟ್ಟ, ದೇಶ ಮಟ್ಟ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಪ್ರಶಸ್ತಿಗಳನ್ನ ಗಳಿಸಿದ್ದಾರೆ. BCom ಓದ್ತಾ ಇದ್ದಾರೆ, ಕಾಲೇಜಿನಲ್ಲಿ ಪದವಿ ಓದ್ತಾ ಇದ್ದಾರೆ. ಬರೆಯೋದಕ್ಕಾಗೋದಿಲ್ಲ, ಸರಿಯಾಗಿ ಮಾತಾಡೋದಕ್ಕಾಗೋದಿಲ್ಲ, ಓಡಾಡೋದಕ್ಕಾಗೋದಿಲ್ಲ. ಇಂಥ ಹುಡುಗನ ಮಗನನ್ನ ಹೆತ್ತವರು ಹೆಗಲ ಮೇಲೆ ಕೂರಿಸಿಕೊಂಡು ಓಡಾಡಿಸಿಕೊಂಡು ಅವರನ್ನ ಅಂತಾರಾಷ್ಟ್ರೀಯ ವ್ಯಕ್ತಿಯನ್ನಾಗಿ ಬೆಳೆಸಿದ್ದಾರೆ. ಇದೊಂದು ಉದಾಹರಣೆ.
ಎಡಿಪಿ ಸಂಯೋಜಕರಾದ ಸ್ಮಿತಾ ಗೌಡ ಮಾತನಾಡಿ, ಶಿಕ್ಷಣ, ಆರೋಗ್ಯ, ರೈತ ವರ್ಗದವರಿಗೆ ಹಲವು ರೀತಿಯ ಸಮುದಾಯಕ್ಕೆ ತನ್ನದೇ ಆದ ಕೊಡುಗೆ ನೀಡ್ತಾ ಬಂದಿರುವ ಸ್ಪಂದನಾ ಸಂಸ್ಥೆ ಕಾರ್ಯ ಪ್ರಶಂಸನಾರ್ಹವಾಗಿದೆ. ಮಕ್ಕಳ ದೈಹಿಕ ಸಾಮರ್ಥ್ಯ ಬಲವರ್ಧಿಸುವ ಕಾರ್ಯಕ್ಕೆ ನಮ್ಮ ಸಂಸ್ಥೆ ಮುಂದಾಗಿದೆ. ಸರ್ಕಾರದ ಮಟ್ಟದಲ್ಲಿಯೂ ಇಂತಹ ಮಕ್ಕಳಿಗಾಗಿ ಹಲವು ಕಾರ್ಯಕ್ರಮವಿದ್ದು, ಪಾಲಕರು ಈ ಬಗ್ಗೆ ಹೆಚ್ಚಿನ ಗಮನ ಹರಿಸುವ ಮೂಲಕ ಅದರ ಸದುಪಯೋಗ ಪಡೆದುಕೊಳ್ಳುವಂತೆ ಸೂಚಿಸಿದರು.
ಮಾಡಿಕೊಂಡು ಅವ್ರ ಜೊತೆ ಉತ್ತಮವಾದ ನೆಟ್ವರ್ಕ್ ಬಾಂಧವ್ಯಗಳನ್ನ ಹೊಂದಿ ತಮ್ಮ ಒಂದು ಹೊನ್ನಾವರ ತಾಲೂಕಿನ ಕ್ಷೇತ್ರದಲ್ಲಿರುವಂತಹ ಬಡವರಿಗಾಗಿರ್ಬೋದು, ಶಿಕ್ಷಣದಲ್ಲಿ ತೊಂದರೆ ಇರುವಂತಹ ಮಕ್ಕಳಿಗೆ ಅಥವಾ ಬಡ ಮಕ್ಕಳಿಗಾಗಿರ್ಬೋದು, ರೈತರಿಗೆ ಹಲವಾರು ರೀತಿಯಲ್ಲಿ ಕೆಲಸಗಳನ್ನ ಮಾಡ್ಕೊಂತ ಬಂದಿದೆ. ಈ ವರ್ಷ ನಾವೇನು APD ಸಂಸ್ಥೆ, the Association of People with Disability Bengaluru, ಇದು ಕರ್ನಾಟಕದಾದ್ಯಂತ ಮತ್ತು ಕರ್ನಾಟಕ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ವಿಶೇಷ ಚೇತನರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡ್ಕೊಂತ ಬಂದಿದೆ. ಇವತ್ತು ಈ ವರ್ಷದಿಂದ ನಾವು ಹುಟ್ಟಿನಿಂದ 8 ವರ್ಷದೊಳಗಿನ ಮಕ್ಕಳನ್ನ ಮತ್ತೆ ಆ 8ರಿಂದ 18 ವರ್ಷದೊಳಗಿನ ಮಕ್ಕಳನ್ನ, ಒಟ್ಟಾರೆಯಾಗಿ 0ದಿಂದ 18 ವರ್ಷದೊಳಗಿನ ಮಕ್ಕಳನ್ನ ಗುರುತಿಸಿ, ಅಂದ್ರೆ ಸ್ಕೂಲಲ್ಲಿ ಆಗಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಂಗನವಾಡಿ, ಆಶಾ ಕಾರ್ಯಕರ್ತರ ಮುಖಾಂತರ ಗುರುತಿಸಿ ವಿಶೇಷ ಚೇತನ ಮಕ್ಕಳನ್ನ ಮೂಲೆ ಮೂಲೆಯಿಂದ ಗುರುತಿಸಿ ಅವರಿಗೆ ರಿಹಾಬಿಲಿಟೇಷನ್, ಉತ್ತಮ ಶಿಕ್ಷಣ, ಅವರಿಗೆ ಏನು ತಮ್ಮ ಸಮುದಾಯದಲ್ಲಿ ಮುಖ್ಯ ಪಾತ್ರವನ್ನ ವಹಿಸ್ಕೊಡ್ಬೇಕು.
ಸಾಹಿತಿಗಳಾದ ವಿನಾಯಕ ನಾಯ್ಕ್ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಎಂಡೋಸಲ್ಫಾನ್ ಕಾರಣದಿಂದಾಗಿಯೂ ಇಂತಹ ಮಕ್ಕಳಿದ್ದು ಸ್ಕೊಡವೆಸ್ ಜೊತೆಯ ಹಲವು ಸಂಘ ಸಂಸ್ಥೆಗಳು, ಸರ್ಕಾರದ ಆರೋಗ್ಯ ಇಲಾಖೆಯು ಇಂತಹ ಮಕ್ಕಳ ಆರೋಗ್ಯ, ಶಿಕ್ಷಣಕ್ಕೆ ಹೆಚ್ಚಿನ ಗಮನ ಹರಿಸುತ್ತಿದೆ. ಇಂದು ಶೈಕ್ಷಣಿಕ ಸಾಮಗ್ರಿ ನೀಡುವ ಮೂಲಕ ಪಾಲಕರ ಆರ್ಥಿಕ ಹೊರೆ ತಪ್ಪುವಲ್ಲಿ ಸಂಘಟನೆಯ ಕಾರ್ಯ ಅಭಿನಂದನಾರ್ಹ ಎಂದು ಹೇಳಿದರು.
ಸ್ಕೋರ್ವೇಸ್ ಅಂತ ಸಂಸ್ಥೆಯಿಂದ ಅವ್ರ ಮನೆ ಮನೆಗೆ ಎಲ್ಲ ಏನದು ವೈದ್ಯಕೀಯ ಸೌಲಭ್ಯವನ್ನು ನೀಡ್ತಿದ್ದೀವಿ. ಮತ್ತು ಫಿಸಿಯೋಥೆರಪಿಸ್ಟ್ ಬಂದಿದ್ದಾರೆ. ನಿಜ ಸಾರಿ ಗೊತ್ತಿರಬೇಕಿದು, ನಮ್ಮಿಂದ ನಾಲ್ಕು ವ್ಯಾನ್ ಇದೆ ಈಗ. ನಮ್ಮ ಡಿಪಾರ್ಟ್ಮೆಂಟಿಂದ ನಾಲ್ಕು ವ್ಯಾನ್ ಇದೆ. ವಿಶೇಷ ಚೈತನ್ಯ ಮಕ್ಕಳ ಮನೆಗೆ ಹೋಗಿ ಅಲ್ಲಿ ಅವರು ತಪಾಸಣೆ ಮಾಡಿ ಅವ್ರಿಗೆ ಬೇಕಾದಂಥ ಎಲ್ಲ ವೈದ್ಯಕೀಯ ಸೌಲಭ್ಯವನ್ನು ಕೊಡುವಂಥ ಅಷ್ಟು ಇದೆ. ಆದರೆ ಇದಕ್ಕೆ ಮುಖ್ಯವಾಗಿ ಸಮಸ್ಯೆ ಇರೋದು ಪಾಲಕರೇ. ಇವರು ರಿಜಿಸ್ಟರ್ ಆಗಿರೋದಿಲ್ಲ ಮತ್ತು ನಮ್ಮಲ್ಲಿ ಬಂದು ಆ ಸೌಲಭ್ಯದ ಬಗ್ಗೆ ಕೇಳೋದಿಲ್ಲ. ಎಷ್ಟೋ ಕಡೆ ಇದೇ ಥರ ಆಗ್ತದೆ. ಎಷ್ಟು ಜನ ಬರ್ತಾರೆ, ಬಂದ್ಬಿಟ್ಟು ಈ ಮಗು ಇದೆ, ನಮ್ದು UDID card ಇದೆ, 40% ಹಾಕಿದ್ದಾರೆ, 80% ಯಾಕೆ ಹಾಕಲಿಲ್ಲ, ಇಂಥವೆಲ್ಲ ಹೇಳ್ತಿದ್ದಾರೆ. ದಯವಿಟ್ಟು ಇದನ್ನೊಂದು ಕ್ಲಾರಿಫಿಕೇಶನ್ ಯಾರು ಇಟ್ಕೊಳ್ಳಿ. ಇದು ಸರ್ಕಾರ ಒಂದು ಕಣ್ಣು ಹೋದ್ರೆ ಅಥವಾ ಒಂದು ಕಾಲು ಹೋದ್ರೆ ಸಹ ಅವ್ರನ್ನ ಅಂಗವಿಕಲರು ಅಥವಾ ವಿಶೇಷ ಚೇತನರು ಅಂತ ಹೇಳಿ ಕನ್ಸಿಡರೇ ಮಾಡಲ್ಲ. ಯಾಕೆಂದ್ರೆ ಅವರು ಸಶಕ್ತರು, ನಮ್ಮ ಥರ ನಿಮ್ಮ ಥರನೇ ಅವರು ಸಶಕ್ತರು. ಇವನ್ ಎಂಡೋಸಲ್ಫಾನ್ ಪೀಡಿತರು ಸಹ ಇವರಿಗೆ 20 ವರ್ಷಕ್ಕೆ ಹೋದ್ರೆ 10 ವರ್ಷದ ಬುದ್ಧಿ ಇರುತ್ತೆ.
ತಾಲೂಕಿನ 100ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಇದೇ ವೇಳೆ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಶಿಕ್ಷಣ ಇಲಾಖೆ ಅಧಿಕಾರಿ ಸೀಮಾ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು.